ಬಂಡೀಪುರ ಊಟಿ ಪ್ರವಾಸದಲ್ಲಿ bigg boss ಖ್ಯಾತಿಯ sangeetha ಮತ್ತು ಫ್ಯಾಮಿಲಿ. ಬಂಡೀಪುರದಲ್ಲಿ ಬಳಲಿ ಬೆಂಡಾದ ಊಟಿ ಪುಟ್ಟಿ sangeetha. Bigg boss Kannada season ಹತ್ತರ ಕಾರ್ಯಕ್ರಮದಲ್ಲಿ ಎರಡನೇ ರನ್ನರ್ ಅಪ್ ಆದವರು sangeetha sringeri. Bigg boss ಮೂಲಕ sangeetha sringeri ಸಿಕ್ಕಾಪಟ್ಟೆ ಜನಪ್ರಿಯತೆ ಗಳಿಸಿದ್ದಾರೆ. Bigg boss ಮುಗಿದ ಬಳಿಕ ಫ್ಯಾನ್ಸ್ ಮೀಟ್, ಶೂಟಿಂಗ್, ಇಂಟರ್ವ್ಯೂ ಹಾಗೂ ಪ್ರಚಾರ ಕಾರ್ಯಕ್ರಮಗಳಲ್ಲಿ sangeetha ಬ್ಯುಸಿಯಾಗಿದ್ದರು. ಇದೀಗ ಬಿಡುವು ಮಾಡಿಕೊಂಡು ನಟಿ sangeetha sringeri ಪ್ರವಾಸ ಕೈಗೊಂಡಿದ್ದಾರೆ. ತಮ್ಮ, ಅಣ್ಣ ಹಾಗೂ ಅತ್ತಿಗೆ ಜೊತೆಗೆ sangeetha sringeri ಬಂಡೀಪುರ ಹಾಗೂ ಊಟಿ ಪ್ರವಾಸ ಕೈಗೊಂಡಿದ್ದಾರೆ. ಬಂಡೀಪುರದಲ್ಲಿ ಸಫಾರಿ ಕೈಗೊಂಡ sangeetha ಹುಲಿರಾಯನ ದರ್ಶನ ಪಡೆದಿದ್ದಾರೆ. ಹುಲಿರಾಯನನ್ನು ಕ್ಯಾಮೆರಾದಲ್ಲಿ ಸೆರೆ ಹಿಡಿದು sangeetha ಸಂತಸಪಟ್ಟಿದ್ದಾರೆ. ಬಂಡೀಪುರ ಪ್ರವಾಸದ ಫೋಟೋಗಳನ್ನು ಹಂಚಿಕೊಂಡು ಬಿಸಿ ಬಿಸಿ ಬೇಸಿಗೆಯಲ್ಲಿ ಬಳಲಿ ಬೆಂಡಾದ ನಿಮ್ಮ ಬೆಡಗಿ ಇನ್ ಬಂಡೀಪುರ ಎಂದು ಸೋಷಿಯಲ್ ಮೀಡಿಯಾದಲ್ಲಿ sangeetha sringeri ಬರೆದುಕೊಂಡಿದ್ದಾರೆ.